Audio Jungle.
ಬಂದ ಬಡ್ದಾರ್ರಿ. ಮೊದಲ ಇಬ್ಬರು ಬಂದು ಜಗಳ ತೆಗೆದ್ರಿ, ಬಡಿದ್ರು. ಹಿಂದಿಂದ ಯಾಕಪ್ಪ ಯಾಕೆ ಬಡಿತೀರ ನಾನು ದಾಮಲ್ಲ ನಿಮಗ ನಿನ್ನ ನೋಡ್ತೀವಿ ಅಂದವ್ರು ಒಂದು 20 ಮಂದಿ ಬಂದ್ರಿ. ಬಂದು ನಾವು ಒಟ್ಟ ಬಡ್ಲಿಕ್ಕೆ ಚಾಲು ಮಾಡ್ರು. ನಮ್ಮ ಮಂದಿ ಬಿಡ್ಸಲಕ್ಕೆ ಬಂದ ನಮ್ಮ ಮಂದಿನೂ ಬಡ್ದಾರಿ, ನಮ್ಮನ್ನು ಬಡ್ದಾರಿ. ಬಡಿಗಿಲೇರಿ ಮುಂದೆ ಅವು ಲೈಟರ್ ಇದ್ದು ಅವ್ರ ಕೈಯಾಗ, ಎತ್ತ ಶರ್ತಿ ಓಡಿಸೋರಿ. ಮುಂದೆ ಅವು ಸಣ್ಣ ಜಂಬೆ ಇದ್ದು ನೋಡ್ರಿ, ಅವು ಚಾಕುಗಳು. ಈಗ ಬಡಿಗಿಲೆ ಬಡ್ದಾರೆ. ನಾವು ಚಾಕುದು ಎಲ್ಲಿ ಹತ್ತಿರಿ, ನಮ್ಮ ತಮ್ಮ ನಮ್ಮ ತಲೆ ಹೊಡೆದ್ರಿ. ಬಡ್ದು ನಮ್ಮ ಹೊಸ ಮಗ ಓಡಿ ಬಂದ, ಅವನದು ತಲೆ ಹೊಡೆದಾರ್ರಿ. ನನಗೆ ಇಲ್ಲಿ ಕಾಲಿಗೆ ಹೊಡೆದಾರ್ರಿ, ಕೆಳಗೆ ಬಿದ್ದೀನಿ. ಕೆಡವ್ರಿ. ಹಿಂದಿಂದ ಅವ್ರು ಬಿಡ್ಸಲಕ್ಕೆ ಬರೋಣ ನನ್ನ ಮ್ಯಾಲ ನಮ್ಮ ಹುಡುಗರು ಬಿದ್ದು ರೀ. ಅವ್ರನ್ನೆಲ್ಲ ಸಿಕ್ಕಂಗೆ ಬಡ್ದು ತಲೆ ಹೊಡೆದಾರ್ರಿ. ವಡಾಪಾವ್ ಬೇಟಾಗ ಬಂದ್ರಿ, ನಾ ರೊಕ್ಕ ಕೊಡ್ರಿ ನೀ ಏನು ಬಸ್ರಿ ಮಗನ ನಮಗೆ ಉದ್ರಿ ಇಲ್ಲ ನಿನ್ನ ನಂದು ಇದು ಮಾಡಿ ಬಡದಾಟ ಮಾಡ್ತಾರೆ. ದಿನ ಹಿಂಗೆ ಮಾಡ್ತಾರೆ, ಟಾರ್ಚರ್ ಐತ್ರಿ ಅವ್ರದ್ದು. ನಾ ಇರ್ಲಿದ್ಗಪ್ಪ ಅನ್ರಿ. ಹಿಂದ ಇಲ್ಪ ನಾ ರೊಕ್ಕ ಕೊಡೋದಿಲ್ಲ ಕೊಡೋದಿಲ್ಲ ನನ್ನ ಮುತ್ತಿಗೆ ಹಾಕ್ಬಿಟ್ರಿ ಒಮ್ಮೆ. ನನ್ನ ಹೆಸರು ನಾಗರಾಜ್ ಭೀಮಗೌಡ ಬೆಳಂಕೇರಿ.
ನಾಯಕರ ಹುಡುಗರಿಗೆ ಕಲತಿ ನಾಯಕರ ಹುಡುಗರು ಬಂದ ಬಡದಾರ ತಾಂಶೂರ್ನಾಗ ಒಂದು 30 ಮಂದಿ ಬಂದ್ರು, 20 ಹುಡುಗರು ಇದ್ರು, 20 ಹುಡುಗರು ಬಂದು ಬಡದಾರ. ಮತ್ತು ಬಿಡಿಸ್ಲಕ್ಕ ಹೋದವ್ರನ್ನೂ ಬಡದ್ರು, ನಾನು ಬಡದ್ ತಲೆ ಹೊಡೆದ್ರು, ಬೈಕಿಗೆ ಕೈಗೆ ಬಡದರು. ಮತ್ತು ಕೇಳಕ್ಕೆ ಆ ಕಡೆ ಏನು ಬಂದ್ರೆ ಬಡಿಯವ್ರ ಅಂತೇಳಿ ಏನ್ರ ಒಂದು 15 ಮಂದಿ ಅಂತ ಬಡಿಗಿದ್ದು, ಒಂದು ಇಬ್ಬರು ಅಂತ ಒಂದು ಜಂಪಿ ಅದು ಹಿಂಗೆಲ್ಲ ತೊಗೊಂಬಂದು ಹಲ್ಲೆ ಮಾಡ್ಯಾರ ತಾಂಶೂರ್ನಾಗ. ಮೊದಲಾಗಿ ನಮ್ಮ ಚಿಗವನ ಮಗನ ಜಗಳ ತೆಗೆದ್ರು. ಎಲ್ಲ ಯಾಕೆ ಜಗಳ ತೆಗೆದು ನುಸ್ತೇವ ಅಂತ ಕೇಳ್ಕೊತ ನಿಂದ್ರತ್ನಾಗ ಹಿಂದಿನವ್ರು ಏನು ಬಂದರು, ಒಂದು 10 ಮಂದಿ ಕೈಯಾಗ ಬಡಿಗಿದ್ದರು. ಅದ್ರಾಗ ಮೇನ್ ಸಿರ್ಸಿಲ್ ನಾಯ್ಕ ಗ್ಯಾಂಗ್. ನಾವು ಸಿರ್ಸಿಲ್ ನಾಯ್ಕ ಬಂದ ನಮ್ಮ ತೆಕ್ ಬಡದ್ ಹಿಡ್ದ. ಮುಂದೆ ಯಾವ ಹುಡುಗ ಸಿದ್ರಾಯ್ ಅಂತ ಯಾವ ಹುಡುಗ ನಾಯಕನ ಅಣ್ಣನ ಮಗ ಜಗ್ಗ ಅಂತ ಹೇಳಿ ಹುಡುಗ ಇದ್ದ. ಅವ ಅವನ ಜೋಡಿ ಒಂದು 10 ಹುಡುಗರು ಇದ್ದು. ಅದ್ರ ಹುಡುಗರ ಹೆಸರು ಗೊತ್ತಿಲ್ಲ. ಒಬ್ಬ ಹುಡುಗಿದ್ದ ಋಷಿ ಅಂತ ಹೇಳಿ, ಋಷಿ ಅಂತ ಹೇಳಿದ ನಾವು ಹುಡುಗಿದ್ದ. ಮತ್ತು ನಮ್ಮ ತಾಂಶಿ ಉಡುಪಿಗೆ ಅಂದ್ರೆ ಇವ ಲವ ಕೊಂಡು ಕಾಳಿ ಅಂತೇಳಿ ಅವ್ನ ಹುಡುಗ ಏನದ ನೋಡಿ. ಇವೆಲ್ಲ ಗ್ಯಾಂಗ್ ಇಲ್ಲಿ ನಾವು ತಾಂಶಿ ಊರ್ದೆಲ್ಲ ಕರ್ಸೋದು. ಇದು ಯಾರು ನಡ್ಸೋದಿಲ್ಲ ಚೊಕ್ಕ ಅವ್ನು ಹುಡುಗ ಮಾಡ್ತಾನೆ ಎಲ್ಲ ಚೊಕ್ಕ. ಅವ್ರಿಗೆ ಯಾವಾರ ಯಾನ್ರಿ ಅಂತಂದ್ರೆ ಇವನ ಅದಾನಂತೆ ಅವ್ರ ಫೋಟೋ ಹೊಡೆದು ವಿಡಿಯೋ ಕಳ್ಸೋದು. ಇಂಥದ್ದೆಲ್ಲ ಹುಡುಗ ಅವ್ನು ಮಾಡತ್ತಾನ. ಆ ಕಡೆ ಬಂದವ್ರು ಒಂದು 10-15 ಮಂದಿ ಬರ್ತಾರೆ. ಬಂದ ಗತಿನ ಇರೋದವ್ರು ಬಡ್ಲಿಕ್ಕೆ ಚಾಲು ಮಾಡ್ತಾರೆ. ತಲೆಗೆ ತಲೆ ಹೊಡೆದ್ರಿ, ತಲೆ ಹೊಲಿಗೆ ಬಿದ್ದವ್ರಿ, ತಲೆ ತಿರುಗ್ಲಾಗ್ತದ. ಈಗ ಡಾಕ್ಟ್ರು ಕೇಳ್ಬೇಕು ಹೇಳ್ಯಾರ. ಸ್ಕ್ಯಾನ್ ಮಾಡಿದ್ರೆ ತಲೆ ಒಡಸ್ಲಾಗೈತ್ರಿ, ತಲೆ ತಿರುಗಲಾಗೈತ್ರಿ. ಕೈನ ಒಡಸ್ಲಾಗ ಕೈ ಅಥವಾ ತೆಗೈತಿ. ಅಪ್ಪ ಸಾಬ್ ಸಿದ್ದರಾಮ ನನ್ನ ಹೆಸರು.